ಇವ್ರನ್ನೇನಾದರೂ ಪತ್ತೆ ಹಚ್ಚದೆ ಹೋಗಿದ್ರೆ ಇವರು ದೊಡ್ಡ ವೃತ್ತಿಪರ ಕಳ್ಳರ ಗ್ಯಾಂಗ್ ಆಗಿ, ದರೋಡೆಕೋರರ ಗ್ಯಾಂಗ್ ಆಗಿ ಪರಿವರ್ತಿತರ ಆಗ್ತಿದ್ರಲ್ಲಿ ಯಾವುದೇ ಸಂಶಯವಿಲ್ಲ. ಇಡೀ ಗೋಡೆಯಲ್ಲಿ ಯಾವುದು ಅತ್ಯಂತ ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದೋ ಅಂಥದ್ದನ್ನು ಗುರುತಿಸಿ ಅದನ್ನು ಕತ್ತರಿಸಿ ಒಳಗೆ ಹೋಗಿ.
SBI bank ಇಂದ ಸುಮಾರು 17 ಕಿಲೋ, 17.5 ಕಿಲೋ ಬಂಗಾರ ಕಳ್ಳತನ ಆಗಿರೋ ಬಗ್ಗೆ ಪ್ರಕರಣ ರಿಪೋರ್ಟ್ ಆಯಿತು.
ಸ್ವಲ್ಪ sir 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 sir.
ಸ್ನೇಹಿತರಿಗೆ ಯುಗಾದಿ ಮತ್ತು ರಂಜಾನ್ ಹಬ್ಬದ ಶುಭಾಶಯಗಳು. ಈ ದಿವಸ Davanagere ಜಿಲ್ಲಾ police ಅವರ SP, ಜಿಲ್ಲಾ police SP Shrimati Uma Prashant ಅವರ ನೇತೃತ್ವದಲ್ಲಿ ಬಹಳ ಒಳ್ಳೆಯ ಒಂದು ಪತ್ತೆ ಕಾರ್ಯವನ್ನು ಮಾಡಿದ್ದಾರೆ. ಕಳೆದ ಅಕ್ಟೋಬರ್ 28ನೇ ತಾರೀಕು 2024 Nyamati SBI ಬ್ಯಾಂಕನ್ನು ಯಾವ ರೀತಿ ಮಾಡಿರ್ತಾರೆ ಅಂತ ಹೇಳಿದ್ರೆ, ಭಾಳ ವೃತ್ತಿಪರವಾದ ಗ್ಯಾಂಗ್ ಯಾವ ರೀತಿ ಮಾಡ್ಬೋದು ಆ ರೀತಿ ಎಲ್ಲ ಭಾಳ ಚಾಕಚಕ್ಯತೆಯಿಂದ ಇಡೀ ಗೋಡೆಯಲ್ಲಿ ಯಾವುದು ಅತ್ಯಂತ ಸುಲಭವಾಗಿ ಒಳಪ್ರವೇಶಿಸಬಹುದಾದದ್ದೋ ಅಂಥದ್ದನ್ನು ಗುರುತಿಸಿ ಅದನ್ನು ಕತ್ತರಿಸಿ ಒಳಗೆ ಹೋಗಿ ಏನು ಸೇಫ್ ಲಾಕರ್ ಇತ್ತೋ ಆ ಸೇಫ್ ಲಾಕರನ್ನು ಸಹ ಗುರುತು ಮಾಡಿ ಆ ಸೇಫ್ ಲಾಕರನ್ನು ಸಹ ಗ್ಯಾಸ್ ಕಟರ್ ಮೂಲಕ ಕತ್ತರಿಸುವುದಕ್ಕಿಂತ ಮುಂಚೆ ಅಲ್ಲಿರ್ತಕ್ಕಂಥ ಎಲ್ಲ CCTVಗಳನ್ನು ನಿಷ್ಕ್ರಿಯಗೊಳಿಸಿದ ನಂತರ ಹೋಗುವಾಗ DVR ಕೂಡ ತೆಗೆದುಕೊಂಡು ಹೋಗಿರ್ತಾರೆ, ಡಿಜಿಟಲ್ ವಿಡಿಯೋ ರೆಕಾರ್ಡರ್. ಅಷ್ಟೇ ಅಲ್ಲ, ಒಂದೇ ಒಂದು ಬೆರಳಚ್ಚು ಕೂಡ ಸಿಗದ ಹಾಗೆ ಅವರು ಬಹಳ ವೃತ್ತಿಪರತೆಯಿಂದ ಕೆಲಸವನ್ನು ಮಾಡಿರ್ತಾರೆ, ಕಳ್ಳತನವನ್ನು ಮಾಡಿರ್ತಾರೆ. ಡಾಗ್ ಸ್ಕ್ವಾಡ್ಗೆ ವಾಸನೆ ಗೊತ್ತಾಗಬಾರ್ದು ಅಂಥೇಳಿ ಇಡೀ ಆ ಆವರಣದಲ್ಲಿ ಖಾರದ ಪುಡಿ ಚೆಲ್ಲಿ ಹೋಗಿರ್ತಾರೆ. ಇದನ್ನು ನೋಡಿದ ನಂತರ ಸುಮಾರು 17 kg, ಎಷ್ಟು 17.7 kg ಚಿನ್ನವನ್ನು ಕದ್ಕೊಂಡು ಹೋಗಿದ್ದಾರೆ ಅಂಥೇಳಿ ಭಾಳ ಸರ್ವೆ ಮಾಡಿ ಅದನ್ನು ಸಮೀಕ್ಷೆ ಮಾಡಿದ ನಂತರ ಅವರ ರಿಜಿಸ್ಟರ್ಗಳನ್ನು ತೆಗೆದು ನೋಡಿದ ನಂತರ ಬ್ಯಾಂಕ್ನವರು ಪ್ರತಿಯೊಂದು ಚಿನ್ನ ಏನು ಹೋಗಿದೆ ಎಲ್ಲ ಬಡವರು, ರೈತರು, ರೈತ ಕುಟುಂಬದವರು ಇಟ್ಟಂತಹ ಚಿನ್ನ, ಅದು ಅಡವಿಟ್ಟಂಥ ಚಿನ್ನ ನೀವು ನೋಡ್ಬೋದು. ಮಾಂಗಲ್ಯದ ಸರ ಕೂಡ ಅದರಲ್ಲಿದೆ. ಮಾಂಗಲ್ಯದ ಸರವನ್ನು ಕೂಡ ತಮ್ಮ ಕಷ್ಟಕ್ಕೆ ಹೆಣ್ಮಕ್ಳು ತಮ್ಮ ಕುಟುಂಬಕ್ಕಾಗಿ ಅದನ್ನು ಅಡವಿಟ್ಟಿದ್ದಾರೆ. ಇಂಥ ಪರಿಸ್ಥಿತಿಯನ್ನು ನೋಡಿ ಆಗಿನ IG ಅವರು ಮತ್ತು DIG ಅವರು ಮತ್ತು SP ಅವರು 5 ವಿಶೇಷ ತಂಡಗಳನ್ನು ಮಾಡಿದರು. ಈ 5 ವಿಶೇಷ ತಂಡಗಳು ಭಾಳ ಶ್ರಮಪಟ್ಟು ಪ್ರಾರಂಭದಿಂದ ಹಿಡಿದು ಬ್ಯಾಂಕಿಂದ ಹಿಡಿದು ಅದರ ಸುತ್ತಮುತ್ತಲ ಆವರಣ 8 ಕಿಲೋಮೀಟರ್ ಆವರಣವನ್ನು ಒಂದೊಂದು ಇಂಚು ಬಿಡದಂತೆ ಶೋಧಿಸಿ ಸಾಕ್ಷ್ಯಗಳಿಗಾಗಿ ಭಾಳ ಶ್ರಮಪಟ್ಟಿದ್ದರು. ದುರಾದೃಷ್ಟವಶಾತ್ ಒಂದೇ ಒಂದು ಸಾಕ್ಷ್ಯವನ್ನು ಸಂಗ್ರಹಿಸುವುದಕ್ಕೆ ಆನ್ the spot ಸಾಧ್ಯವಾಗಿರಲಿಲ್ಲ. ಅಷ್ಟೇ ಅಲ್ಲ, ನಮಗೆ ತಾಂತ್ರಿಕವಾಗಿ ಏನು ನಾವು ಮೊಬೈಲ್ ಡಾಟಾ ಅನಾಲಿಸಿಸ್ ಹೇಳ್ತೀವಿ, ಮತ್ತೊಂದು ಹೇಳ್ತೀವಿ, ಅದರಲ್ಲೂ ಕೂಡ ಏನು ಸಾಕ್ಷ್ಯಗಳು ಕೂಡ ಲಭ್ಯವಾಗಿರಲಿಲ್ಲ. ಒಂದು ಸಂತೋಷದ ವಿಷಯ ಏನು ಅಂತ ಹೇಳಿದ್ರೆ, SP ದಾವಣಗೆರೆಯವರು ತಾವು ಮಾಡಿದ್ದಂಥ ಟೀಮ್ ಏನಿತ್ತು, ASP Channagiri, DYSP rural ಮತ್ತು ಅವರಿಬ್ಬರು ಅಡಿಷನಲ್ SPಗಳನ್ನ ಸೇರಿಸಿ ಏನು ಟೀಮನ್ನು ಮಾಡಿದರು, ಅದು ಸತತವಾಗಿ ಕಾರ್ಯನಿರ್ವಹಿಸುವಂತೆ ನೋಡ್ಕೊಂಡ್ರು. ಮತ್ತು ಎಂಥ ಬಂದೋಬಸ್ತಿದ್ರು ಕೂಡ ಈ ಪತ್ತೆ ಕಾರ್ಯಕ್ಕೆ ಹೆಚ್ಚು ಗಮನವನ್ನು ಕೊಟ್ಟರು. ಮೊದಲು ನಮಗೆ ಬಹಳ ಅನುಮಾನ ಬಂದದ್ದು ಅಂತ ಹೇಳಿದ್ರೆ ಇದು ಅಂತಾರಾಜ್ಯ ಗ್ಯಾಂಗ್ ಇರಬಹುದು. ಯಾಕೆಂತ ಹೇಳಿದ್ರೆ ಇಲ್ಲಿ ಮಾಡಿರ್ತಕ್ಕಂತಹ ಕೆಲಸ ಏನಿತ್ತು ವೃತ್ತಿಪರವಾದ ಕಳ್ಳರು ಮಾಡ್ತಕ್ಕಂಥ ಕೆಲಸ ಆಗಿತ್ತದು.
ವೃತ್ತಿಪರವಾದ ಗ್ಯಾಂಗ್ ಮಾಡ್ತಕ್ಕಂಥ ಕೆಲಸ ಆದದ್ರಿಂದ ಇದು ಅಂತಾರಾಜ್ಯ ಮಧ್ಯಪ್ರದೇಶದವ್ರು ಇರ್ಬೋದು, ರಾಜಸ್ಥಾನದವ್ರು ಇರ್ಬೋದು, ಉತ್ತರ ಪ್ರದೇಶದವ್ರು ಇರ್ಬೋದು ಅನ್ನುವ ರೀತಿ ಒಂದು ಅನುಮಾನ ಪ್ರಾರಂಭ ಆಗಿತ್ತು. ಈ ನಡುವೆ ಒಂದು ಕಕ್ರಾಳ ಗ್ಯಾಂಗ್ ಅಂತ ಉತ್ತರ ಪ್ರದೇಶದ ವೆರಿ ನಟೋರಿಯಸ್ ಗ್ಯಾಂಗ್, ಈ ಗ್ಯಾಂಗು ಈ ಕೆಲಸವನ್ನು ಮಾಡಿರ್ಬೋದು ಅಂತ ಅನುಮಾನ ಬರುತ್ತೆ. ಯಾಕಂದರೆ ಅವರು ಭದ್ರಾವತಿಗೆ ಬಂದು ಒಂದು ಅಟೆಂಪ್ಟ್ ಮಾಡಿ ಹೋಗಿರ್ತಾರೆ. ಆ ಒಂದು ಆಸ್ಪಾಸ್ನಲ್ಲಿ, ಇಲ್ಲೇನು ನಡೀತು ಆ ದಿನಾಂಕಗಳ ಆಸ್ಪಾಸ್ನಲ್ಲಿ ಭದ್ರಾವತಿಗೆ ಬಂದು ಆ ರೀತಿ ಒಂದು ಕೆಲಸವನ್ನು ಮಾಡಿ ಹೋಗಿರ್ತಾರೆ. ಇದನ್ನು ನೋಡಿ ಇಡೀ ನಮ್ಮ ಗಮನ, ಪೊಲೀಸರ ಗಮನ, ನಾವು ಅಂತಾರಾಜ್ಯ ಗ್ಯಾಂಗ್ಗೆ ಹೋಗಿದ್ದೀವಿ ಇರ್ಬೋದು ಅಂತೇಳಿ ಉತ್ತರ ಪ್ರದೇಶಕ್ಕೆ ಹೋಗ್ತಾರೆ. ಕಕ್ರಾಳಗೆ ನಿಮಗೆಲ್ಲ ಹೇಳ್ತೇನೆ, ಕಕ್ರಾಳ ಬಹಳ ರಿಮೋಟ್ಲಿರ್ತಕ್ಕಂತಹ ಒಂದು ರಿಮೋಟ್ ಪ್ಲೇಸ್ ಅದು. ಬದಾಯ ಜಿಲ್ಲೆಯ ಇಲ್ಲಿರ್ತಕ್ಕಂಥದ್ದು. ಸುಮಾರು 1 ಲಕ್ಷ ಜನಸಂಖ್ಯೆ ಇರ್ತಕ್ಕಂಥ ಟೌನ್ ಅದು. ಅದು ಟೌನ್ ಸುತ್ತ ನದಿ ಹರಿಯುತ್ತೆ ಮತ್ತು ದ್ವೀಪ, ಅದು ಒಂದು ದ್ವೀಪದ ರೀತಿಯ ಜಾಗ ಕೂಡ ಇದೆ. ಅಲ್ಲಿ ಹೋಗಿ ಜನ ವ್ಯವಸಾಯ ಮಾಡ್ತಾರೆ. ಅಲ್ಲಿರ್ತಕ್ಕಂಥ ಒಂದು 100 ಜನ ಈ ರೀತಿಯ ಅಂತಾರಾಜ್ಯ ಗ್ಯಾಂಗ್ ಅದು, ಕಳ್ಳರ ಗ್ಯಾಂಗು. ಅಲ್ಲಿಗೆ ಹೋಗಿ ಆಪ್ರೇಷನ್ ಮಾಡ್ತಾರೆ. ಮೊದಲನೇ ಆಪ್ರೇಷನಲ್ಲಿ ಯಾರೂ ಸಿಗಲ್ಲ. ಅವರೆಲ್ಲರೂ ಹೊರಗಡೆ ರಾಜ್ಯದಿಂದ ಪೊಲೀಸ್ನವ್ರು ಬಂದಿದ್ದಾರೆ ಮತ್ತು ಸ್ಥಳೀಯ ಪೊಲೀಸರ ನೆರವನ್ನು ತೆಗೆದುಕೊಂಡಿದ್ದಾರೆ ಅಂತ ಗೊತ್ತಾದ ತಕ್ಷಣ ಅವರೆಲ್ಲರೂ ಸಹ ಓಡೋಗ್ತಾರೆ. ನಂತರದಲ್ಲಿ ಅದೇ ಅನುಮಾನದ ಮೇಲೆ ಇವರೆಲ್ಲರೂ ಪುನಃ ಹೋಗಿ ಅಲ್ಲಿ ಆಪ್ರೇಟ್ ಮಾಡ್ತಾರೆ. ಈ ಆಪ್ರೇಷನ್ ಆದಮೇಲೆ ಸ್ಥಳೀಯ ಪೊಲೀಸರಿಗೆ ತಿಳಿಸದೆ ತಾವೇ ಆಪ್ರೇಷನನ್ನು ನಮ್ಮಿಂದ ಹೋದವರು ಒಂದೂವರೆ ತಿಂಗಳಿಂದ ಮಾರ್ಚ್ 16ಕ್ಕಿಂತ ಮುಂಚೆ ಅಲ್ಲಿ ಒಂದು ಆಪ್ರೇಷನ್ನ ಮಾಡ್ತಾರೆ. ಸುಮಾರು ಒಂದು ತಿಂಗಳು ಅಲ್ಲಿದ್ದು ಅವರ ಚಲನವಲನವನ್ನು ನೋಡಿ. ಆದರೆ ಅವರು ಯಾರೂ ಕೂಡ ಸ್ಥಳೀಯ ಪೊಲೀಸರು ಬಂದಿದ್ದಾರೆ ಅಂತ ಬರೋಲ್ಲ. ಆದರೆ ಒಂದು ಖಚಿತವಾಗಿ ಗೊತ್ತಾಗುತ್ತೆ, ಅವರು ಪುನಃ ಕರ್ನಾಟಕದ ಕಡೆ ಈ ಕಳ್ಳತನಗಳನ್ನು ಮಾಡೋದಕ್ಕೆ, Bank ದರೋಡೆಯನ್ನು ಮಾಡೋದಕ್ಕೆ ಬಂದಿದ್ದಾರೆ ಅಂತೇಳಿ. ಈ ಎಲ್ಲ ಅಂಶಗಳನ್ನು ಪರಿಶೀಲಿಸಿದ ನಂತರ ನಮ್ಮವರು ಅವ್ರು ಈ ಕಡೆ ಮೂವ್ಮೆಂಟ್ ಇದೆ ಅಂತ ಗೊತ್ತಾದ ತಕ್ಷಣ ಎಲ್ಲ ಕಡೆ ಚೆಕ್ ಪೋಸ್ಟ್ ಹಾಕಿ ಮಾರ್ಚ್ 16 ರಾತ್ರಿ ಅವರು ಅಲ್ಲಿ ಬರ್ತಿದ್ದದನ್ನು ಗಮನಿಸಿ ಹಿಡಿತಾರೆ. ಅವರು ತಪ್ಪಿಸ್ಕೊಳ್ಳೋದಕ್ಕೆ ಪ್ರಯತ್ನ ಪಡೋದಷ್ಟೇ ಅಲ್ಲ, ಇಡೀ ಹೋಗಿದ್ದಂಥ ತಡೆದಂಥ police ತಂಡದ ಮೇಲೆ ದಾಳಿಯನ್ನು ಮಾಡ್ತಾರೆ. ಇವರು ಪ್ರತಿಯಾಗಿ ಗುಂಡನ್ನು ಕೂಡ ಹಾರಿಸ್ತಾರೆ. ಅದರಲ್ಲಿ ಭಾಳ ಈ ಪ್ರಕರಣಕ್ಕೆ ಸಂಬಂಧಪಡದ, ಭಾಳ ಮುಖ್ಯವಾಗಿ ಈ ಪ್ರಕರಣಕ್ಕೆ ಸಂಬಂಧಪಡದಂತಹ ಗುಡ್ಡು, ಅಸ್ಲಾಂ, ಹಜರತ್ ಅಲಿ, ಕಮರುದ್ದೀನ್ ಇವರನ್ನು ನಾವು ಅರೆಸ್ಟ್ ಮಾಡ್ತೇವೆ. ಇವರಲ್ಲಿ ಒಬ್ಬರನ್ನು ಬಿಟ್ಟು ಉಳಿದವರೆಲ್ಲರೂ ಕೂಡ ಪೊಲೀಸ್ನವ್ರಿಗೆ ಬೇಕಾಗಿದ್ದವರು, ಕರ್ನಾಟಕದ ಪೊಲೀಸ್ಗೆ ಬೇಕಾಗಿದ್ದವರು ಅವರು.
ಆದರೆ ಅವ್ರು ಯಾವತ್ತೂ ಕೂಡ ಅರೆಸ್ಟ್ ಆಗಿಲ್ಲ. ಅವರ ವಿರುದ್ಧ ಕರ್ನಾಟಕ ರಾಜ್ಯದ ಅನೇಕ police ಠಾಣೆಗಳಲ್ಲಿ ತಲೆತಪ್ಪಿಸಿಕೊಂಡವರ ವಾರೆಂಟ್ ಇದೆ. ಹೀಗಾಗಿ ಆ 4 ಜನನ ಹಿಡಿದು ವಿಚಾರಣೆ ಮಾಡಿದಾಗ ಅವರು ಈ ಪ್ರಕರಣದಲ್ಲಿ ಇರೋದು ಇಲ್ಲ, ಅವರಿಲ್ಲ, ಅವರು ಇಲ್ಲಿಗೆ ಬಂದೇ ಇಲ್ಲ ಅವತ್ತು. ಅವರು ಭದ್ರಾವತಿಯ ಒಂದು ಅಟೆಂಪ್ಟ್ ಮಾಡಿರೋದು ನಿಜ, ಬೇರೆ ಬೇರೆ ಕಡೆ ಮಾಡಿರೋದು ನಿಜ, ಆದರೆ Nyamatiಯ ಪ್ರಕರಣದಲ್ಲಿ ಅವರಿಲ್ಲ ಅಂತ ಗೊತ್ತಾಗ್ತದೆ. ಇದು ಇನ್ನೂ ಹೆಚ್ಚು ನಮಗೆ ನಿರಾಸೆಯನ್ನು ಉಂಟು ಮಾಡ್ತದೆ. ನಾವೆಲ್ಲ ಅಂದ್ಕೊಂಡಿದ್ವಿ ಅಂತಾರಾಜ್ಯ ಗ್ಯಾಂಗ್ ಇದೆ ಇದು, ಅವರು ಬಂದು ಇಲ್ಲಿ ಕಳ್ಳತನವನ್ನು ಮಾಡಿ ಹೋಗಿರ್ಬೋದು, ಇವ್ರು 4 ಜನನ ಫಾಲೋ ಮಾಡಿ ಇವರು ಸಿಕ್ಕಿದ್ದಾರೆ, ಅದರಿಂದ ಇದು ಚಿನ್ನ ರಿಕವರಿ ಆಗ್ಬೋದು, ಕಳ್ಳತನ ಪತ್ತೆ ಆಗ್ಬೋದು ಅಂತೇಳಿ. ಆದರೆ ನಿರಾಸೆಯನ್ನು ಉಂಟು ಮಾಡ್ತದೆ. ಆದರೆ ದರೋಡೆಗೆ ಬಂದಿದ್ದ 4 ಜನರನ್ನು ಹಿಡಿದಂಥ ಒಂದು ಸಂತೃಪ್ತಿ davanagere ಪೊಲೀಸ್ನವ್ರಿಗೆ ಇತ್ತು. ಆಗ ಮುಂದುವರೆದಂತೆ ಆಗಲೂ ಕೂಡ ಅವ್ರ ಎಫರ್ಟ್ಸ್ನ ಬಿಡಲಿಲ್ಲ. ಮಾರ್ಚ್ 16ರ ನಂತರ ಕೆಲವು ಸೂಕ್ಷ್ಮವಾದ ತಾಂತ್ರಿಕ ಅಂಶಗಳನ್ನು, ಅದನ್ನು ನಾನು ಪತ್ರಿಕಾಗೋಷ್ಠಿಯಲ್ಲಿ ಹೇಳೋದಕ್ಕಾಗಲ್ಲ, ತಾಂತ್ರಿಕ ಅಂಶಗಳನ್ನು ವಿಶ್ಲೇಷಣೆ ಮಾಡಿದಾಗ ಕಂಡು ಬಂದ ಅಂಶ ಏನಂತ ಹೇಳಿದ್ರೆ ನಿಮ್ಮೆಲ್ಲರಿಗೂ ಆಶ್ಚರ್ಯ ಆಗುತ್ತೆ. ಇದು ಸ್ಥಳೀಯರ ಕೃತ್ಯ, ಸ್ಥಳೀಯರೇ ಮಾಡಿರ್ತಕ್ಕಂಥ ಕೃತ್ಯ ಅನ್ನುವುದನ್ನು ಪತ್ತೆ ಹಚ್ತೇವೆ. ಅದರಲ್ಲಿ ಒಬ್ಬ ವಿಜಯ್ ಅಂತೇಳಿ ಆತ ಇದರ ಮಾಸ್ಟರ್ ಮೈಂಡ್ ಅಂತ ಗೊತ್ತಾಗುತ್ತೆ. ವಿಜಯ್ ಈ SBI ಅಲ್ಲಿ ಒಂದು ಸ್ವೀಟ್ ಅಂಗಡಿ ಇಟ್ಕೊಂಡು ವ್ಯಾಪಾರ ಮಾಡ್ತಕ್ಕಂಥವನು, VIP snacks and sweets ಅಂತೇಳಿ ಎಲ್ಲಿ Nyamatiಯಲ್ಲಿ.
VIP sir, VIP snacks and sweets. Nyamati.
ಅವನು ಬ್ಯಾಂಕಿಗೆ ಅರ್ಜಿ ಹಾಕಿರ್ತಾನೆ ಸಾಲಕ್ಕೆ, ಆದರೆ ಸರಿಯಾದ ಕ್ರೆಡೆನ್ಷಿಯಲ್ಸ್ ಕೊಡಲ್ಲ ಅಂಥೇಳಿ Bank ಅವನ ಸಾಲದ ಅರ್ಜಿಯನ್ನು ತಿರಸ್ಕರಿಸುತ್ತೆ.
ಹೌದು ಸರ್.
ಅವನು ಬಹಳ ಮಹತ್ವಾಕಾಂಕ್ಷೆ ಉಳ್ಳವನು, ಶ್ರೀಮಂತ ಆಗಬೇಕು, ತನ್ನ ಹೇಗಾದರೂ ಮಾಡಿ ತನ್ನ ವ್ಯಾಪಾರವನ್ನು ವಿಸ್ತರಿಸಬೇಕು ಅಂತ ಇದ್ದವನು. ಅದಾದ ನಂತರ ಅವನು ಇನ್ನೊಂದು ಸಾರಿ ಅಪ್ಲೈ ಮಾಡ್ತಾನೆ. ಎರಡನೇ ಸಾರಿ ಅಪ್ಲೈ ಮಾಡಿದಾಗಲೂ ಕೂಡ ಅದು ಸಿಗಲ್ಲ, Bank ಅವನ ಅರ್ಜಿ ತಿರಸ್ಕೃತ ಆಗ್ತದೆ. ಅವನಿಗೆ ಒಂದು ದ್ವೇಷದ ಭಾವನೆ ಕೂಡ ಬರ್ತದೆ, ಏನು ನಮ್ಮನ್ನು ಈ ಥರ ನಮ್ಮ ಅರ್ಜಿ ತಿರಸ್ಕೃತ ಆಗುತ್ತೆ, ಬನ್ನಿ ಇಲ್ಲಿಂದ Bank. ಅವನ ಹೇಳಿಕೆ ಆಧಾರದ ಮೇಲೆ ಹೇಳ್ತಾ ಇರೋದು, it is not our findings. ಅವನ ಹೇಳಿಕೆ ಅದು ಸತ್ಯನೂ ಇರ್ಬೋದು, ಸುಳ್ಳು ಇರ್ಬೋದು, ತನ್ನ ಇದನ್ನು ಮುಚ್ಚುಗಳಿಗೆ ಹೇಳ್ತಾ ಇರ್ಬೋದು.
ವೆರಿಫೈ ಮಾಡಿದ್ದೀವಿ ಸರ್. ಬ್ಯಾಂಕಲ್ಲಿ ಅಪ್ಲಿಕೇಶನ್ ಹಾಕಿದ್ದಾನೆ.
Bank ಅಪ್ಲೈ ಮಾಡಿರೋದು ನಿಜ, ಬಟ್ ಅವನ ಭಾವನೆ ಏನಿದೆ ಅದು ಅವನ ಭಾವನೆ. ಅದು ಬ್ಯಾಂಕ್ನವ್ರು ಆ ರೀತಿ ವರ್ತನೆ ಮಾಡಿದಾರೆ ಇಲ್ವೋ ನಮಗೆ ಗೊತ್ತಿಲ್ಲ, ಅದು ಅವನ ಭಾವನೆ. ನಂತರ ಅವನು ಮೊದಲಿನಿಂದಲೂ ಕೂಡ ಈ Bank ಕಳ್ಳತನಗಳನ್ನು ಯಾವ ರೀತಿ ಮಾಡ್ತಾರೆ ಗ್ಯಾಂಗ್ಗಳು ಅನ್ನುವುದನ್ನು ಯೂಟ್ಯೂಬ್ನಲ್ಲಿ ಮತ್ತು ಬೇರೆ ಬೇರೆ ಸಾಮಾಜಿಕ ಜಾಲತಾಣಗಳನ್ನು ಜಾಲಾಡಿಸಿ ಒಂದು ಬ್ಯಾಂಕನ್ನ ಯಾವ ರೀತಿ ದರೋಡೆ ಮಾಡ್ಬೋದು, ಯಾವ ರೀತಿ ಕಳ್ತನ ಮಾಡ್ಬೋದು, ಯಾವ ರೀತಿ ಹಣ ತೆಗೆದುಕೊಂಡು ಹೋಗುವಾಗ ಅದನ್ನು ಅಟ್ಯಾಕ್ ಮಾಡ್ಬೋದು, ಇದನ್ನೆಲ್ಲ ಅಧ್ಯಯನ ಮಾಡಿರ್ತಕ್ಕಂಥದ್ದು ನಮ್ಮ ಒಂದು ತನಿಖೆಯ ವೇಳೆ ತಾಂತ್ರಿಕ ಅಂಶಗಳಿಂದ ಗೊತ್ತಾಗಿದೆ. ಅವನು ಸರ್ಚ್ ಮಾಡಿರ್ತಕ್ಕಂತಹ ಏನೇನು ಸರ್ಚ್ ಮಾಡಿದ್ದಾನೆ ಅವನ ನೆಟ್ಟಲ್ಲಿ ಅದೆಲ್ಲ ಗೊತ್ತಾಗಿದೆ. ಭಾಳ ಇಂಟ್ರೆಸ್ಟಿಂಗಾಗಿ ನೆಟ್ಫ್ಲಿಕ್ಸಲ್ಲಿ ಒಂದು ಮನಿ ಹೈಸ್ಟ್ ಅಂತ ಒಂದು ಧಾರಾವಾಹಿ ಬರುತ್ತೆ, ಅದು ಕೂಡ ಈಗಿದೆ. ಆ ಧಾರಾವಾಹಿಯ ಅವನ್ನ ಭಾಳ ಚೆನ್ನಾಗಿ ಅಧ್ಯಯನ ಮಾಡಿ ನಂತರ ಡಿಸೈಡ್ ಮಾಡ್ತಾನೆ, ನಾನು ದಿಢೀರ್ ಶ್ರೀಮಂತ ಆಗಬೇಕು ಅಂತ ಹೇಳಿದ್ರೆ ನಾನು ಬ್ಯಾಂಕನ್ನು ಕಳ್ಳತನ ಮಾಡಲೇಬೇಕು, ಇದೊಂದೇ ದಾರಿ, ಬ್ಯಾಂಕಲ್ಲಿ ಬೇಕಾದಷ್ಟು ಚಿನ್ನ ಇದೆ, ಕ್ಯಾಶ್ ಇದೆ, ಅದನ್ನು ಕಳ್ಳತನ ಮಾಡಬೇಕು ಅಂತ ಡಿಸೈಡ್ ಮಾಡಿ ತನ್ನ ತಮ್ಮ ಅಜಯ್ ಅವನ ಜೊತೆ ಸೇರ್ತಾನೆ. ಜೊತೆಗೆ 3 ಜನ ಸ್ನೇಹಿತರು ಅಭಿಷೇಕ್, ಚಂದ್ರು, ಮಂಜುನಾಥ್ ಮತ್ತು ತನ್ನ ಬಾಮೈದ ಪರಮಾನಂದ, ಇವ್ರನ್ನ ಸೇರಿಸ್ಕೊಂಡು ಒಂದು ಗ್ಯಾಂಗ್ ಮಾಡ್ತಾನೆ. ಭಾಳ ಚೆನ್ನಾಗಿ ರೂಪುರೇಷೆಗಳನ್ನು ತಯಾರಿಸ್ತಾರೆ. ರೂಪುರೇಷೆಗಳನ್ನು ತಯಾರಿಸಿದ ನಂತರ ಅವರೆಲ್ಲರೂ ಅಸೆಂಬಲ್ ಆಗಿ ಇಡೀ Bank ಯಾವ ರೀತಿ ಕಾರ್ಯನಿರ್ವಹಿಸುತ್ತೆ, ಎಲ್ಲಿ ಗೋಲ್ಡನ್ನು ಅವರು ಶೇಖರಿಸ್ತಾರೆ, ಎಲ್ಲೆಲ್ಲಿ CCTV camera ಇದೆ, Bank ಸುತ್ತ ಏನೇನು TV ಕ್ಯಾಮ್ರಾಗಳಿದ್ದಾವೆ, ಇವೆಲ್ಲವನ್ನು ಅಧ್ಯಯನ ಮಾಡ್ತಾರೆ. ಅಧ್ಯಯನ ಮಾಡಿದ ನಂತರ ತಮಗೆ ಬೇಕಾದಂತಹ ಇಕ್ವಿಪ್ಮೆಂಟ್ಸ್ ಏನೇನಿದೆ ಅದನ್ನು ಸಂಗ್ರಹಿಸೋದಕ್ಕೆ ಒಬ್ಬೊಬ್ರಿಗೆ ಒಂದೊಂದು ಜವಾಬ್ದಾರಿ ಕೊಡ್ತಾರೆ. ಒಬ್ಬ ಹ್ಯಾಂಡ್ ಗ್ಲೌಸ್ ಕಲೆಕ್ಟ್ ಮಾಡ್ತಾನೆ, ಒಬ್ಬ ಇದು ಗ್ಯಾಸ್ ಕಲೆಕ್ಟ್ ಮಾಡ್ತಾನೆ, ಗ್ಯಾಸ್ ಕಟರ್ ಕಲೆಕ್ಟ್ ಮಾಡ್ತಾನೆ, ಬೇಕಾದಂಥ ವೆಹಿಕಲ್ಸ್ನ ಕಲೆಕ್ಟ್ ಮಾಡ್ತಾರೆ. ಆದರೆ ಒಂದು ಎಷ್ಟು ಬುದ್ಧಿವಂತಿಕೆಯಿಂದ ಚಾಕಚಕ್ಯತೆಯಿಂದ ಕೆಲಸ ಮಾಡಿದ್ದಾರೆ ಅಂದರೆ ಯಾರೂ ಕೂಡ ಮೊಬೈಲ್ ಫೋನನ್ನು ಯೂಸ್ ಮಾಡಿಲ್ಲ. ಅದಕ್ಕೋಸ್ಕರ ನಾನು davanagere ಪೊಲೀಸ್ನವ್ರಿಗೆ ಯಾತಕ್ಕೆ ಯಾವುದೇ ತಾಂತ್ರಿಕ ಅಂಶಗಳು ಸಿಕ್ಕಿಲ್ಲ ಅಂದರೆ ಯಾವುದೇ ಮೊಬೈಲ್ ಫೋನ್ ಯೂಸ್ ಮಾಡಿಲ್ಲ. ಎರಡನೇದು, ಎಲ್ಲೆಲ್ಲಿ CCTV ಇದೆ ಅಂತ ಗೊತ್ತಿದೆ, ಆ CCTV ಇರುವಂತಹ ಮಾರ್ಗವನ್ನು ಬದಲಾಯಿಸಿ ಅವರು ಬಂದಿದ್ದಾರೆ. ಅವರು ಇಡೀ ಇಕ್ವಿಪ್ಮೆಂಟ್ಸನ್ನು ಸುಮಾರು 2ರಿಂದ 2.5 ಕಿಲೋಮೀಟ್ರ್ ಕ್ಯಾರಿ ಮಾಡಿದ್ದಾರೆ. ಅವರು ಅಲ್ಲಿಗೆ ವೆಹಿಕಲ್ನು ಕೂಡ ತಂದಿಲ್ಲ, ವೆಹಿಕಲ್ ನಂಬರ್ ಡಿಟೆಕ್ಟ್ ಆಗುತ್ತೆ, ಇನ್ನೊಂದಾಗುತ್ತೆ ಅಂತೇಳಿ. ವೆಹಿಕಲ್ ಡ್ರೈವರನ್ನು ಕೂಡ ಪ್ರತ್ಯೇಕವಾಗಿಟ್ಟಿದ್ದಾರೆ. ಆ ವೆಹಿಕಲ್ ಡ್ರಾಪ್ ತಗೊಂಡು 2-2.5 ಕಿಲೋಮೀಟ್ರ್ ಎಲ್ಲ ಇಕ್ವಿಪ್ಮೆಂಟ್ಸನ್ನು ತೆಗೆದುಕೊಂಡು ಬಂದು ನಡೆದು ಸುಮಾರು 2 ಗಂಟೆ. ಆಮೇಲೆ ಪೊಲೀಸ್ನವರು ಯಾವಾಗ ಬರ್ತಾರೆ ಯಾವಾಗ ಹೋಗ್ತಾರೆ ಅಂತ ಸ್ಟಡಿ ಮಾಡಿದ್ದಾರೆ ಸುಮಾರು 1 ತಿಂಗಳು. ಅಲ್ಲಿಗೆ ಬಂದ ನಂತರ 2 ಗಂಟೆಗಳ ಕಾಲ ಕಾರ್ಯಾಚರಣೆ ಮಾಡಿ ಒಳಗಡೆ ಹೋಗಿ ಎಲ್ಲ ಚಿನ್ನವನ್ನು ತೆಗೆದುಕೊಂಡು ಪುನಃ ತಾವು ತಂದಿದ್ದ ಇಕ್ವಿಪ್ಮೆಂಟ್ಸ್ನ ಬಿಟ್ಟರೆ ಎಲ್ಲಿ ಸುಳಿವು ಸಿಗ್ತದೆ ಅಂತ ಇಡೀ ಇಕ್ವಿಪ್ಮೆಂಟ್ಸಲ್ಲಿ ಒಂದು ಸಣ್ಣ ಹ್ಯಾಂಡ್ ಗ್ಲೌಸು ಕೂಡ ಬಿಟ್ಟಿಲ್ಲ ಅವರು, ತೆಗೆದುಕೊಂಡು ಹೋಗಿ ಮಾಯ ಆಗ್ತಾರೆ.
ಅವತ್ತಿಂದ ಪೊಲೀಸ್ನವ್ರಿಗೆ ಇದು ದೊಡ್ಡ ಸವಾಲಾಗಿ ಪರಿಣಮಿಸುತ್ತೆ. ಆ ಸವಾಲನ್ನು ಸ್ವೀಕರಿಸಿದ davanagere ಪೊಲೀಸರು ಇವತ್ತು ಅದನ್ನು ಪತ್ತೆ ಹಚ್ಚಿದ್ದಾರೆ. ಭಾಳ ಇಂಟ್ರೆಸ್ಟಿಂಗ್ ಅಂತ ಹೇಳಿದ್ರೆ, ಇದು ನಮಗೂ ಕೂಡ ನಂಬೋದಕ್ಕೆ ಫಸ್ಟ್ ಟೈಮ್ ನಾನು ನನ್ನ ವೃತ್ತಿ ಜೀವನದ ಅನುಭವದಲ್ಲಿ ಹೇಳ್ತೀನಿ, ಇಡೀ ಚಿನ್ನವನ್ನು 17.5 kg ಚಿನ್ನವನ್ನು ಸ್ವಲ್ಪ ಭಾಗವನ್ನು ಮಾತ್ರ ತೆಗೆದುಕೊಂಡು ಒಂದು ಸೇಫ್ನ ಪರ್ಚೇಸ್ ಮಾಡ್ತಾನೆ ವಿಜಯ್ ಕುಮಾರ್. ತನ್ನ ನೇಟಿವ್ ಪ್ಲೇಸ್ಗೆ ಹೋಗ್ತಾನೆ. ನೇಟಿವ್ place ಯಾವುದು?
Usilampatti sir, Madurai. Usilampatti, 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 Tamil Nadu.
Islampatti Madurai, Usilampatti ಮಧುರೈಗೆ ಹೋಗ್ತಾನೆ. ಅಲ್ಲಿ ತಮಿಳ್ನಾಡಲ್ಲಿ ತೋಟದ ಮನೆ, ಇವರ ಪೂರ್ವಿಕರ ತೋಟದ ಮನೆ. ತೋಟದ ಮನೆ ಒಂದು ಕಾಡು ಥರ ಇದೆ. ಆ ಕಾಡಿನಲ್ಲಿ ಒಂದು ಬಾವಿ, ಸುಮಾರು 15 ಅಡಿ ಆಳದ ನೀರು, ಅದರ ಕೆಳಗಡೆ 15 ಅಡಿ ಆಳದಲ್ಲಿ ನೀರಿರುತ್ತೆ. 15 ಅಡಿ ಆಳದಲ್ಲಿ ನೀರು, 20 ಅಡಿ ಆಳದಷ್ಟು ನೀರು, 15 ಅಡಿ ಕೆಳಗಡೆ ನೀರು, ಅದರ 20 ಅಡಿ ಆಳದ ನೀರು, ಅದರಲ್ಲಿ ಇಡೀ ಚಿನ್ನವನ್ನು ಸುಮಾರು 16 kg ಚಿನ್ನವನ್ನು ಅವನು ಬಚ್ಚಿಟ್ಟು ಆ ಸೇಫಲ್ಲಿಟ್ಟು ಕೆಳಗಡೆ ಬಿಡ್ತಾನೆ. ಅವ್ರ ಮನೆಯವ್ರಿಗೂ ಕೂಡ ಗೊತ್ತಾಗಲ್ಲ, ಅಲ್ಲಿರ್ತಕ್ಕಂಥ ತೋಟದ ಮನೆಯವ್ರಿಗೂ ಗೊತ್ತಾಗಲ್ಲ ಯಾಕೆ ಬಂದ ಯಾಕೆ ಹೋದ ಅಂತೇಳಿ. ಈ ಪ್ರಕರಣ ಪತ್ತೆಯಾದ ನಂತರ ನಮಗೆ, ನಾನೀಗಾಗಲೇ ಹೇಳಿದೆ, ನಾವು ಇಲ್ಲಿ ಹೇಳಲಾಗದ ಕೆಲವು ತಾಂತ್ರಿಕ ಅಂಶಗಳ ಆಧಾರದ ಮೇಲೆ ಭಾಳ ಚಾಕಚಕ್ಯತೆಯಿಂದ SP ಅವರ ನೇತೃತ್ವದಲ್ಲಿ, ನಮ್ಮ ಅಡಿಷನಲ್ SPಗಳವರ ಸೂಪರ್ವಿಷನ್ನಲ್ಲಿ ASP Channagiri ಮತ್ತು DYSP ಗ್ರಾಮಾಂತರ ಇವರ ಒಂದು ಕಾರ್ಯಕ್ಷಮತೆಯಿಂದ ಎಲ್ಲ ಏನು ಇಲ್ಲಿ ಸಿಬ್ಬಂದಿಗಳಿದ್ದಾರೆ ಇವರೆಲ್ಲರೂ ಭಾಳ ಶ್ರಮಪಟ್ಟು ಆ ಒಂದೇ ಒಂದು ಸಣ್ಣ ಕ್ಲೂ ಹಿಡಿದು ಆ 5 ಜನನ ಮೊದಲು ಹಿಡಿತಾರೆ. ಮೊದಲು ವಿಜಯಕುಮಾರ್, ಅಜಯ್ನ ಹಿಡಿತಾರೆ, ವಿಚಾರಣೆ ಮಾಡ್ತಾರೆ. ವಿಚಾರಣೆ ಮಾಡಿದಾಗ ಈಗಾಗಲೇ ಗೊತ್ತಾದಂಗೆ ಅವ್ರ ಕೈಲಿದ್ದಂಥ 290 ಗ್ರಾಮ್ನಷ್ಟು ಚಿನ್ನ ಸಿಗುತ್ತೆ. ವಿಚಾರಣೆ ಮಾಡಿದ ನಂತರ ಅವರು ಅಲ್ಲಿಗೆ ತಮಿಳುನಾಡಿಗೆ ಹೋಗಿ ಬಾವಿ ಒಳಗಡೆ ಇಟ್ಟಿದ್ದಂತಹ ಸೇಫನ್ನು ತೆಗೆದು ಚಿನ್ನವನ್ನು ಹಾಜರುಪಡಿಸಿದ್ದಾರೆ.
ತುಂಬ ಕಷ್ಟ ಆಯಿತು ಸರ್, ಎಕ್ಸ್ಪರ್ಟ್ಸ್ ಮೆಂಬರ್ಸ್ನೆಲ್ಲ
ಯಾಕಂದರೆ ಅದು ಮೇಲ್ಗಡೆ ಬಾವಿ ಏನಿದೆ, ಬಾವಿ ನೀರಿರೋದೇ 15 ಅಡಿ ಕೆಳಗಡೆ, ಅದ್ರ ಕೆಳಗಡೆ 20 ಅಡಿ ನೀರು, ಮೆಟ್ಲಿಲ್ಲ ಬಾವಿಗೆ.
25 to 30 ಅಡಿ ಆಳ ಇದೆ.
ನಾರ್ಮಲ್ಲಾಗಿ ತೋಟದ ಬಾವಿಗಳಿಗೆ ಮೆಟ್ಲು ಮಾಡಿರ್ತಾರೆ, ಆ ಬಾವಿಗೆ ಮೆಟ್ಲು ಕೂಡ ಇಲ್ಲ. ಒಂದು ಮೋಟ್ರ್ ಇಡೋದಕ್ಕೆ ಒಂದು ಸಣ್ಣ ಇದ್ರ ಥರ ಮಾಡೋದು ಬಿಟ್ಟರೆ ಮೆಟ್ಲುಗಳಿಲ್ಲ. ಅಂತಹ ಬಾವಿಯಲ್ಲಿ ಇಟ್ಟಿದ್ದಂತಹ ಎಲ್ಲ ಏನು ಸೇಫ್ ಇತ್ತೋ ಆ ಸೇಫಲ್ಲಿ ಇಟ್ಟಿದ್ದಂಥ ಚಿನ್ನವನ್ನು ರಿಕವರಿ ಮಾಡಿದ್ದಾರೆ. ಸುಮಾರು 17 kg ಚಿನ್ನ.
ಅವರು 17.5 kg ಚಿನ್ನಕ್ಕೆ ಕಂಪ್ಲೇಂಟ್ ಇದೆ. 17 kg ಚಿನ್ನವನ್ನು ಅವರು ರಿಕವರಿ ಮಾಡಿದ್ದಾರೆ. ಈ ಒಂದು ಪತ್ತೆ ಕಾರ್ಯ ಅಪರೂಪದಲ್ಲಿ ಅಪರೂಪದ ಪತ್ತೆ ಕಾರ್ಯ, ರೇರೆಸ್ಟ್ ಆಫ್ ರೇರ್. ಇದನ್ನು ಪರಿಗಣಿಸಿ ನಮ್ಮ ಮಾನ್ಯ ಗೃಹ ಸಚಿವರು ಇಡೀ ತಂಡಕ್ಕೆ ಅಪ್ರಿಷಿಯೇಟ್ ಮಾಡಿ ನಗದು ಬಹುಮಾನವನ್ನು ಕೊಡೋದಲ್ಲದೆ ಈ ಟೀಮ್ನ 10 ಜನಕ್ಕೆ ಮುಖ್ಯಮಂತ್ರಿಗಳ ಚಿನ್ನದ ಪದಕವನ್ನು ಕೊಟ್ಟಿದ್ದಾರೆ. ನಾನು ಅವರಿಗೆ ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಅದೇ ರೀತಿ ನಮ್ಮ DG ಮತ್ತು IGP ಸಾಹೇಬರು ಬಹುಮಾನವನ್ನು ಘೋಷಣೆ ಮಾಡಿದ್ದಾರೆ, ನಗದು ಬಹುಮಾನವನ್ನು. ಅವರಿಗೂ ಕೂಡ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಇಡೀ ಕಾರ್ಯಾಚರಣೆಯ ವೇಳೆ ನಮ್ಮ ಬೆನ್ತಟ್ಟಿದಂತಹ ನಮ್ಮ ADG ಕಾನೂನು ಮತ್ತು ಸುವ್ಯವಸ್ಥೆ ಮತ್ತು ಹಿರಿಯ ಅಧಿಕಾರಿಗಳಿಗೆ ನಾನು ಕೃತಜ್ಞತೆಯನ್ನು ಸಲ್ಲಿಸ್ತೇನೆ. ಒಟ್ಟಾರೆ ಇದೊಂದು ಅತ್ಯಂತ ನನಗೆ ಇನ್ನೊಂದು ಭಾಳ ಆಶ್ಚರ್ಯ ಅಂತ ಹೇಳಿದ್ರೆ, ಇದು ಅವ್ರ ಮೊದಲನೇ offence. This is their first offence.
Successful.
ಈ ಫಸ್ಟ್ ಅಫೆನ್ಸಲ್ಲಿ ಇಷ್ಟು ಸಕ್ಸಸ್ಫುಲ್ಲಾಗಿ ಯಶಸ್ವಿಯಾಗಿ ಮಾಡಿ 6 ತಿಂಗಳುಗಳ ಕಾಲ ನಾವು ಅವ್ರು ಕೇಳಿದ್ವಿ, ಯಾಕಪ್ಪ ನೀನು ಚಿನ್ನ ಬಚ್ಚಿಟ್ಟು ಯೂಸ್ ಮಾಡ್ಬೋದಾಗಿತ್ತಲ್ಲ ಅಂತೇಳಿ. ಆತ ಹೇಳ್ತಾನೆ, ಇಲ್ಲ ಯೂಸ್ ಮಾಡಿದರೆ ಖಂಡಿತ ನಮಗೆ ಸುಳುವು ಸಿಗ್ತಾಯಿತ್ತು ಪೊಲೀಸ್ನವ್ರಿಗೆ, ಆದ್ದರಿಂದ ಅದನ್ನು ತಗೊಂಡೋಗಿ ಬಚ್ಚಿಟ್ಟು ಇನ್ನೊಂದು ವರ್ಷ ಆದಮೇಲೆ ಎಲ್ಲರೂ ಕೂಡ ಈ ಪ್ರಕರಣವನ್ನು ಮರಿತಾ ಇದ್ದರು, ಆಗ ಉಪಯೋಗಿಸೋಣ ಅಂತ ಅದನ್ನು ತೆಗೆದು ಎಲ್ಲರೂ ಹಂಚ್ಕೊಳ್ಳೋಣ ಅಂತ ಮಾಡಿದ್ವಿ. ಅವ್ರ ಸಂಯಮಕ್ಕೂ ಮೆಚ್ಚಬೇಕು, ಯಾಕಂದರೆ 5-6 ಜನ ಹೋಗಿದ್ದಾರೆ, 6 ಜನದಲ್ಲಿ ಒಬ್ಬನಾದರೂ ಹೊಟ್ಟೆ ಕಿಚ್ಚಿಂದ ಹೇಳ್ಬಿಡ್ಬೋದಾಗಿತ್ತು. ಎಷ್ಟು ಪ್ರೊಫೆಷನಲ್ ಆಗಿದ್ದಾರೆ ಅವರು ಅಂದರೆ ಪರಸ್ಪರ ನಂಬಿಕೆಯನ್ನು ಕೆಲಸ ಮಾಡಿದ್ದಾರೆ. ಅದರಲ್ಲಿ 2-3 ಜನ ಮಾತ್ರ ರಿಲೇಟಿವ್ಸು, ಇನ್ನು 3 ಜನ ಅವ್ರ ಸ್ನೇಹಿತರು. ಅವರು ಪರಸ್ಪರ ಎಷ್ಟು ನಂಬಿಕೆಯಿಂದ ಇದ್ದಾರೆ ಅಂದರೆ ಅವರು ಎಲ್ಲೂ ಕೂಡ ಅದನ್ನು ಮನೆಯವ್ರಿಗೂ ಕೂಡ ಕುಟುಂಬದವ್ರಿಗೂ ಕೂಡ ಈ ಥರ ಮಾಡಿದ್ದೀವಿ, ಇನ್ನೊಂದು ದಿವಸ ನಮ್ಗೆ ಸಂಪತ್ತು ಬರುತ್ತೆ, ಮುಂದೆ ನಾವು ಶ್ರೀಮಂತರಾಗ್ತೀವಿ ಅಂತಲೂ ಕೂಡ ಹೇಳಿಲ್ಲ. ಅಷ್ಟು ಗುಟ್ಟಾಗಿ ಇದನ್ನು ರಹಸ್ಯವನ್ನು ಬಚ್ಚಿಟ್ಟು ಈ ಕೆಲಸವನ್ನು ಮಾಡಿದ್ದಾರೆ. ಇವ್ರನ್ನೇನಾದರೂ ಪತ್ತೆ ಹಚ್ಚದೆ ಹೋಗಿದ್ದರೆ ಇವರು ದೊಡ್ಡ ವೃತ್ತಿಪರ ಕಳ್ಳರ ಗ್ಯಾಂಗ್ ಆಗಿ, ದರೋಡೆಕೋರರ ಗ್ಯಾಂಗ್ ಆಗಿ ಪರಿವರ್ತಿತರ ಆಗ್ತಿದ್ರಲ್ಲಿ ಯಾವುದೇ ಸಂಶಯವಿಲ್ಲ. ನಾನು ಇವತ್ತು 17 kg ಚಿನ್ನವನ್ನು ವಶಪಡಿಸಿಕೊಂಡು ಸುಮಾರು 13 ಕೋಟಿ
ಅದೇ ಸರ್, ಡಿ ನೋಟಿಫೈಡ್ ಟ್ರೈಬ್ಸ್ ಹೇಳಿ.
ಬೇಕಾದ
ಹ್ಞೂ
ಅದಕ್ಕೆ ಒಳಗಾಕಿದ್ದೀನಿ ಅದನ್ನು.
ಹ್ಞೂ ಅದಕ್ಕೆ ಅದು ಹೇಳ್ಬೋದು ಸರ್, ಏನು ಬ್ರಿಟಿಷ್.
ಯಾಕಂದರೆ ಅದನ್ನು Supreme Court has told not to divulge, ಅದು ಹೊಡೆದಾಕಿದ್ದೀನಿ ಅದಕ್ಕೆ ಪತ್ರಿಕೆ.
ಹ್ಞೂ ಹ್ಞೂ okay sir.
ಆದ್ದರಿಂದ ನಾನು ಹೇಳೋದೇನೆಂದರೆ, ಇದೊಂದು ಭಾಳ ಮುಖ್ಯವಾದ ಪತ್ತೆ ಕಾರ್ಯ. ನಾನು SP ಅವರನ್ನು, ಅವರ ಅಡಿಷನಲ್ SPಗಳನ್ನ ಮತ್ತು ಇಬ್ಬರು ASP ಮತ್ತು ತಂಡವನ್ನು ಹೃತ್ಪೂರ್ವಕವಾಗಿ ಅಭಿನಂದಿಸ್ತೇನೆ. ಇದು ಸಾರ್ವಜನಿಕರಲ್ಲೂ ಸಹ ಪೊಲೀಸ್ನವರು ನಿಜವಾಗ್ಲೂ ಒಂದು ಕಷ್ಟಪಟ್ಟು ಕೆಲಸ ಮಾಡಿದ್ದಾರೆ ಎನ್ನುವ ಅಭಿಮಾನವನ್ನು ಮೂಡಿಸ್ತದೆ ಅಂತ ಭಾವಿಸಿದ್ದೇನೆ.
ನನ್ನ ಹೆಸರು ಸ್ಯಾಮ್ ವರ್ಗೀಸ್. ನಾನು ASP ಚನ್ನಗಿರಿಯಾಗಿ ಕೆಲಸ ಮಾಡ್ತಾ ಇದ್ದೀನಿ ಸೆಪ್ಟೆಂಬರ್ 2024ರಿಂದ. ಸುಮಾರು 5 ತಿಂಗಳ ಹಿಂದೆ ಅಕ್ಟೋಬರ್ 28 ಗೆ ಒಂದು ಕಳ್ಳತನ ಪ್ರಕರಣ ರಿಪೋರ್ಟ್ ಆಗುತ್ತೆ Nyamati ಪೊಲೀಸ್ ಸ್ಟೇಷನಲ್ಲಿ. SBI bank ಇಂದ ಸುಮಾರು 17 ಕಿಲೋ, 17.5 ಕಿಲೋ ಬಂಗಾರ ಕಳ್ಳತನ ಆಗಿರೋ ಬಗ್ಗೆ ಪ್ರಕರಣ ರಿಪೋರ್ಟ್ ಆಯಿತು. ಅವತ್ತಿಂದು ನಮ್ಮ davanagere ಪೊಲೀಸ್ದು ಪರ್ಸಿವಿಯರೆನ್ಸ್ ಮತ್ತು ಡೆಡಿಕೇಶನ್ ಮತ್ತು ಕಂಟಿನ್ಯೂಸ್ ಎಫರ್ಟ್ಸ್ ಇಂದ ಈ 5 ತಿಂಗಳ ಆಮೇಲೆ ನಿನ್ನೆ ಮೊನ್ನೆ ಎಲ್ಲ ಈ ಪ್ರಕರಣ ಪತ್ತೆ ಆಗಿದೆ. 6 ಅಕ್ಯೂಸ್ಡ್ ಕೂಡ ಸಿಕ್ಕಿದ್ದಾರೆ. ಮತ್ತು ನಾವು ಎಲ್ಲರೂ ನಮ್ಮ ತಂಡಗಳೆಲ್ಲರೂ ತಮಿಳುನಾಡು ಮತ್ತು ಹೊರಗೆ ರಾಜ್ಯಗಳೆಲ್ಲ ಹೋಗಿ ನಾವು 17 ಕಿಲೋ ಬಂಗಾರ ಕೂಡ ರಿಕವರಿ ಮಾಡಿದ್ದೀವಿ. ಅದು ಹಿಂದೆ ಕೂಡ ನೀವು ನೋಡ್ಬೋದು. ಇದು davanagere ಪೊಲೀಸ್ಗೆ ಹೆಮ್ಮೆ ಇರುವ ಒಂದು ಕೆಲಸ ಇದು.
ತಾಳಿ ಥರ ಅಡ ಇಟ್ಟಿದ್ದಾರೆ. ತಾಳಿ ಥರ ಯಾವ ಹೆಣ್ಮಕ್ಳು ಪಾಪ ಅವ್ರಿಗೆ ತಾಳಿ ಥರ ಅಂದ್ರೆ ಎಷ್ಟು ಕಷ್ಟ ಇರ್ಬೋದು ಅವ್ರಿಗೆ. ಆಮೇಲೆ ಎಮೋಷನಲ್
ಪ್ರಶಾಂತ್ ಅಣ್ಣ.
ಇದು ನಂಬರ್ ಲಾಕ್ ಇರ್ತಕ್ಕಂಥದ್ದು.
ಹೊರಗಡೆ ಖರೀದಿ ಮಾಡಿ ಅದರೊಳಗೆ ಹಾಕಿ ಸರ್, ಮಧ್ಯಾಹ್ನ ಮೇಲೆ
ನೀರಿದೆ ಸರ್, ನೀರಿದೆ.
ಸರ್, ಫೋಟೋಸ್ ಎಲ್ಲ ಕ್ಲಿಪ್ಪಿಂಗ್ ಮಾಡಿದ್ದೀವಿ. ಒಂದೆರಡು ನಿಮಿಷ ತಾವಿದ್ ನೋಡಿ ಸರ್, ಆಮೇಲೆ ನೋಡಿ. ಮತ್ತೆ ಸರ್ ಈ ಕಡೆ ನೋಡಿ ಸರ್. DVG Davanagere police ಅಂತ
ಚಿನ್ನದಲ್ಲಿ ಸುವರ್ಣಾಕ್ಷರದಲ್ಲಿ
ಸುವರ್ಣಾಕ್ಷರದಲ್ಲಿ.
ಕರಗಿಸ್ಬಿಟ್ಟಿದ್ರು. ಅವನು ಕೊಟ್ಬಿಟ್ಟಿದ್ದ ಸರ್, ಸ್ವಲ್ಪ ಬೇರೆ ಕಡೆ ಇದ್ ಮಾಡಿ ಮನೆ ಕಟ್ಟಿದ್ದಾನೆ ಅವನು. ಸೈಟ್.
ಬಟ್ ಅವ್ರನ್ನೇನಾದ್ರು ಬಿಟ್ಟಿದ್ರೆ ಸರ್ ಈ ಗ್ಯಾಂಗು.